Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Rangoli ನೋಡಿದ್ರಲ್ಲ, ಏನು ಹೇಳಬೇಕು ಈ ಪ್ರೀತಿಗೆ, ಈ ಅಭಿಮಾನಕ್ಕೆ. ಹೌದು, ಇವರು ಹೇಮಾ, ಇಳಕಲ್ ಸೀರೆ ಉಟ್ಕೊಂಡಿದ್ದಾರಲ್ಲ ಅವರು ನನ್ನ ಒಂದು ಆತ್ಮೀಯ ಗೆಳತಿ ಆಗಿಬಿಟ್ಟಿದ್ದಾರೆ. ಒಬ್ಬ ಸಬ್ಸ್ಕ್ರೈಬರ್ ಆಗಿ ಅವರ ಭೇಟಿಯಾಗಿದ್ದು. ಬಟ್ ಕೆಲವೊಬ್ಬರ ವೇವ್ ಲೆಂತ್ ಅಂದರೆ ನಮ್ಮ ಅವರ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಆಗುತ್ತೆ ಅಂದರೆ, ನಮ್ಮಲ್ಲಿ ಅವರನ್ನು ಕಾಣ್ತಾರೆ, ಅವರಲ್ಲಿ ನಮ್ಮನ್ನು ನಾವು ಕಾಣ್ತೀವಿ, ಆ ರೀತಿ ಆಗೋಗುತ್ತೆ. ಅದೇ ರೀತಿಯ ನನ್ನ ಯೂಟ್ಯೂಬಲ್ಲಿ ಸಿಕ್ಕಂಥ ಒಬ್ಬ ಆತ್ಮೀಯ ಗೆಳತಿ ಅಂತಲೇ ಹೇಳ್ಬೋದು. ನೋಡಿ, ಆ ಕಡೆ ಸಂಪ್ರದಾಯ ಅಥವಾ ಆ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಾವು ಆ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಅವ್ರ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೇಳಿದ್ರಲ್ಲ ಅಂತ ಹೇಳಿ ಹೋದ್ವಿ. ರಂಗೋಲಿ ಅಷ್ಟು ಅಚ್ಚುಕಟ್ಟಾಗಿ GAYU'S GLITZ ಅಂತ ಹೇಳಿ ರಂಗೋಲಿ ಹಾಕಿಸಿ ಕಳಸದ ಆರತಿ ಮಾಡಿಬಿಟ್ಟು ನಮ್ಮನ್ನು ಒಳಗಡೆ welcome ಮಾಡಿದ್ರು. ಅದನ್ನೇ ನಾನು ಹೇಳೋದು, ಕಣ್ಣು ತುಂಬತ್ತೆ, ಮನಸ್ಸು ತುಂಬಿ ಬರುತ್ತೆ ಈ ಪ್ರೀತಿಗೆ. ನಾವು ಏನೇ ಕೊಟ್ಟರು ಸಾಲದು, ಆ ಅಂಥ ಒಂದು ಆತ್ಮೀಯತೆ, ಅಂಥ ಒಂದು ಪ್ರೀತಿ. ಅದು ಒಂದು ಹೇಳಬೇಕು ಅಂದರೆ, ಬಿಜಾಪುರದಲ್ಲಿ ನಮ್ಮ ಸಂಗೀತ ಸಂಗೀತ ನಮ್ಮ GAYU'S GLITZ ಫ್ಯಾಮಿಲಿಯವರೇ ಅಲ್ವಾ, ಅವ್ರನ್ನ ಹೊರತುಪಡಿಸಿದ್ರೆ ಒಬ್ಬ ಒಂದು ನಮಗೂ ಒಂದು ಮನೆ ಇದೆ, ಒಬ್ಬ ಆತ್ಮೀಯ ಗೆಳತಿ ಇದ್ದಾಳೆ ಇದ್ದಾರೆ ಅಂತ ನಮ್ಗೆ ಅನಿಸೋದು ಹೇಮಾ ಅವರು ಸಿಕ್ಕ ಮೇಲೆ ತುಂಬ ಖುಷಿಯಾಗಿದೆ. ನೋಡಿ, ಅವರ ಮನೆ ಏನಂದರೆ, ಒಬ್ಬರು ಮನೆಯ ಹೇಳ್ತಾರೆ ಇಂಗ್ಲೀಷಲ್ಲಿ ಹೇಳೋದು ಏನು ಹೇಳೋದಂದರೆ, ಟಾಯ್ಲೆಟ್ ಬಾತ್ರೂಮ್ ನೋಡಿದ್ರೆ ಅವರು ಮನೆ ಎಷ್ಟು clean ಅಂತ ಹೇಳ್ತಾರಂತೆ. ಅದೇ ಇಡೀ ಮನೆ ಅಂತ ಹೇಳ್ತಾರೆ, ಒಂದು ಹನಿ ನೀರು ಬಿದ್ದರೂ ಕಾಣಿಸುತ್ತೆ, ಅಷ್ಟರ ಮಟ್ಟಿಗೆ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ಮನೇನ. ನಾವು ಹೋಗಿದ್ದು ಎಂಥ ಒಳ್ಳೆಯ ದಿನ ಅಂದರೆ, ಬುದ್ಧ ಪೂರ್ಣಿಮೆ ಎಂದು ನಾವು ಅವ್ರ ಮನೆಗೆ ಹೋಗಿದ್ವಿ. ಅವರು ಬುದ್ಧನ ತುಂಬ ಆರಾಧಿಸ್ತಾರೆ. ಇಡೀ ಮನೆಯಲ್ಲಿ ನೋಡ್ತಾ ಹೋದರೆ ಅದೆಷ್ಟು ಬುದ್ಧ ಸಿಗುತ್ತೋ ಗೊತ್ತಿಲ್ಲ. ಹಾಗೆ ಅವರ ತಂದೆ ಇನ್ನೊಂದು ಅದ್ಭುತವಾದ ಶಕ್ತಿ ನಮಗೆ ಸಿಕ್ಕಿದ್ದು ಅಥವಾ ನಾವು ಭೇಟಿಯಾಗಿದ್ದು ಅಂದರೆ ಅವರ ತಂದೆ, ಹೇಮಾ ಅವರ ತಂದೆ. ಅವರು ನಮ್ಮನ್ನು ನಮಗೆಲ್ಲರಿಗೂ ಒಂದೊಂದು ಗುಲಾಬಿಯನ್ನು ಕೊಟ್ಟು welcome ಮಾಡಿದ್ರು. ಅವರ ಆಶೀರ್ವಾದ ಸಿಕ್ತಲ್ಲ, ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕನ್ನಿಸ್ಲಿಲ್ಲ. ಅವ್ರು ನೋಡಿದ ತಕ್ಷಣ ಏನೋ ಒಂದು ರೀತಿ ಹೆಮ್ಮೆ ಅನಿಸ್ಬಿಡ್ತು ನಿಜವಾಗ್ಲೂ. ಏ ನಮ್ಗಳ ಮಧ್ಯದಲ್ಲಿ ಎಂತೆಂಥ ಒಂದು ಸಾಧಕರು ಇದ್ದಾರಲ್ವ ಅಂಥೇಳಿ ಹೆಮ್ಮೆ ಅನಿಸ್ತು. ಅವ್ರ ಬಗ್ಗೆ ನಾಳೆ ತಿಳಿಯೋಣ, ಅವ್ರ ಬಾಯಲ್ಲೇ ಕೇಳೋಣ. ನಿಜವಾಗ್ಲೂ ನೀವು ಕೂಡ ತುಂಬ ಖುಷಿ ಪಡ್ತೀರ ಅವರ ಮಾತುಗಳನ್ನು ಕೇಳಿದ್ರೆ. ಇವತ್ತು ಬುದ್ಧ ಪೂರ್ಣಿಮೆ. ಬುದ್ಧ ಪೂರ್ಣಿಮೆ ಎಂದು ನಾವು ಅವ್ರ ಮನೆಗೆ ಹೋಗಿದ್ದರಿಂದ ಒಂದು ಹೋಳಿಗೆಯ ಊಟನೂ ಆಯಿತು. ಹಾಗೆ ಬುದ್ಧನನ್ನು ಒಂದು ಬುದ್ಧನ ಒಂದು ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ಅವ್ರ ತಂದೆ ನಮ್ಮೆಲ್ಲರ ಕೈಯಲ್ಲೂ ಹೂವು ಹಾಕಿಸಿ ಆಚರಿಸಿದ್ವಿ. ನಿಜವಾಗ್ಲೂ ಸಖತ್ತು ಖುಷಿಯಾಗಿದ್ದು ಅಂದರೆ ಎಂಥ ಒಳ್ಳೆ ದಿನ ಹೋಗಿದ್ದೀವಿ. ಇದೇ ಬುದ್ಧ ಪೂರ್ಣಿಮೆ ಎಂದು ನಾವು ಇನ್ಯಾರ್ದೋ ಮನೆಗೆ ಹೋಗಿದ್ರು ಕೂಡ ಅವರು ಇದನ್ನು ಇಷ್ಟು ಅಚ್ಚುಕಟ್ಟಾಗಿ ಆಚರಿಸ್ತಾ ಇದ್ರು ಅಥವಾ ಸಂಭ್ರಮಿಸ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ. ಇವರೆಲ್ಲರೂ ಬುದ್ಧನ ಆರಾಧಕರಾಗಿರೋದ್ರಿಂದ ನಿಜವಾಗ್ಲೂ ಆ ಒಂದು ಒಳ್ಳೆ ದಿನ ಅಂತ ನನ್ ನನಗನ್ನಿಸ್ತು. ಈಗ ಅವ್ರ ತಂದೆ ಕೈಲಿ ಅವ್ರ ತಾಯಿಗೂ ಕೂಡ ಒಂದು ರೋಸ್ನ ಕೊಡಿಸಿ ನಾವು ಖುಷಿ ಪಟ್ವಿ. ಅವ್ರ ತಾಯಿನೂ ಕೂಡ ಅಷ್ಟೇ, ಒಂದು ತಾಯಿ ಅಂದರೆ ತಾಯಿ ಅಂದ್ರೇ ಹಾಗಲ್ವಾ, ತುಂಬ ಮಮತೆ ಉಳ್ಳವರು, ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕಂಡು ಕಳಿಸಿದ್ರು. ಸೊ ಇನ್ನು ಮುಂದಕ್ಕೆ ಅವ್ರು ನಮ್ಮ ಮನೆಗೆ ಬಂದಾಗ ಎಲ್ಲದನ್ನು ನಿಮಗೂ ತೋ ತೋರಿಸ್ತಾ ಹೋಗ್ತೀನಿ, ಮುಂದೆ ಗೊತ್ತಾಗತ್ತೆ. ಬ್ಯಾಂಗ್ಳೂರಲ್ಲಿ ಇವರು ನಮ್ಮ ನನ್ನ ಎರಡರಿಂದ ಮೂರು ಬಾರಿ ನಾವು ಭೇಟಿಯಾಗಿದ್ದೀವಿ ಆಲ್ರೆಡಿ. ಹಾಗೆ ಕಾನ್ಸ್ಟೆಂಟ್ ಟಚ್ಚಲ್ಲಿ ಕೂಡ ಇದ್ದರು. ಇದು ದೇವರ ಕೋಣೆ, ನೀವೇ ನೋಡ್ತಾ ಹೋಗಿ, ನಾನು ಹೆಚ್ಚಿಗೆ ಏನು ಹೇಳೋದೇ ಬೇಡ. ಅಷ್ಟು ಕ್ಲೀನಾಗಿ ಒಬ್ಬರು ಮನೇನ ಇಟ್ಕೋಬೋದಾ ಅಂತ ಅನಿಸುತ್ತೆ. ಹಾಗೆ ನಮ್ಮ GAYU'S GLITZ ಫ್ಯಾಮಿಲಿಯಲ್ಲಿ ನಾವು ಏನೆಲ್ಲ ಪ್ರಮೋಷನ್ ಮಾಡಿದ್ದೀವಿ ಇಲ್ಲಿವರೆಗೂ ಆಲ್ಮೋಸ್ಟ್ ಹೇಮಾ ಅವರ ಮನೆಯಲ್ಲಿದೆ. ಅಲ್ಲಿ ಅಜ್ಜಿ ಅರಮನೆಯ ತ್ರೀ ಸ್ಟೆಪ್ ಮಣ್ ಮಣೆ, ದೀಪದ ಕೆಳಗಿನ ಸ್ಟೂಲ್ಗಳಾಗಲಿ ಪ್ರತಿಯೊಂದು ನಮ್ಮ ಕುಟುಂಬದ್ದೇ ಅಂತ ಹೇಳ್ಕೊಳ್ಳೋಕ್ಕೆ ನನ್ನ ನನಗೆ ಹೆಮ್ಮೆ ಅನಿಸುತ್ತೆ. ಹಾಗೆ ಈ ಫೋಟೋ ಬಗ್ಗೆ ತಿಳ್ಕೊಳ್ಳೇಬೇಕು. ಇದು ಅವ್ರ ಮನೆಯಲ್ಲಿರೋ ಸ್ನೋ ಅನ್ನೋ ಒಂದು ನಾಯಿ ಮರಿಯ ಬಗ್ಗೆ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದು ಹೇಮಾ ಅವರ ಅರಮನೆ ಅಂದರೆ ಅಡುಗೆ ಮನೆ. ಎಷ್ಟು ಚೆನ್ನಾಗಿಟ್ಟಿದಾರಲ್ವ ನೀವು ನೋಡಿ. ಪ್ರತ್ ಒಂದೇ ಒಂದು ಕಡೆ ಕೂಡ ಪ್ಲಾಸ್ಟಿಕ್ ನಮಗೆ ಕಾಣಿಸ್ಲಿಲ್ಲ. ಎಲ್ಲ ಕಡೆಗೂ ಪೋರ್ಸ್ಲಿನ್ ಆಗಲಿ, ಸೆರಾಮಿಕ್ ಆಗಲಿ, ಸ್ಟೀಲು, ಗಾಜು ಇದೇ ಕಾಣಿಸ್ತಾ ಇತ್ತು ನಮಗೆ. ಎಷ್ಟು ಅಚ್ಚುಕಟ್ಟಾಗಿಟ್ಟಿದ್ರು ಅಷ್ಟೇ ಅಚ್ಚುಕಟ್ಟಾಗಿ ಜೋಡಿಸಿದ್ರು. ಹಾಗೆ ಕೆಳಗಡೆ ಮಣ್ಣಿನ ಮಡಕೆಗಳನ್ನು ನೀವು ನೋಡ್ತಾ ಇದ್ದೀರಾ, ಅದು ನಮ್ಮ ಅರ್ದನ್ ಬ್ರೌನ್ಸ್ ಕೃಷ್ಣ ಭಟ್ ಸರ್ ಕೈಯಲ್ಲಿ ಅರಳಿದಂಥ ಮಣ್ಣಿನ ಪಾತ್ರೆಗಳು. ಅವರ ಮನೆಯಲ್ಲೂ ಕೂಡ ಈಗ ಅಡುಗೆ ಅದರಲ್ಲೇ ಆಗುತ್ತಂತೆ. ಅದೆಲ್ಲ ಕೇಳಿ ಒಂದು ಫೆದರ್ ಇನ್ my cap ಅಂತಾರಲ್ಲ, ಆ ರೀತಿ ಏನೋ ಒಂದು ರೀತಿ ಹೆಮ್ಮೆ, ಏನೋ ಒಂದು ಸಾಧನೆ ಮಾಡಿಬಿಟ್ಟೆ, ನನ್ನ ನನ್ನ ನಮ್ಮ ಕುಟುಂಬದಿಂದ ಎಷ್ಟೋ ವಸ್ತುಗಳು ಇವ್ರ ಮನೆಗೆ ಬಂತಲ್ಲ ಅಂತ ಖುಷಿ ಆಯಿತು. ಹಾಗೆ ಅವರು ಒಂದು ಕಾಮಿಡಿ ಮಾಡ್ತಾಯಿದ್ರು ಹಿಂಗೆ ಹಿಂದಿನ ದಿನ ಬಂದಾಗ, ಮೇಡಮ್ ನಾನು ಡಿಶ್ ವಾಷರ್ನ ಬಳಸೋದೇ ಬಿಟ್ಬಿಟ್ಟಿದ್ದೆ, ತಂದು ಸುಮ್ಮನೆ ಇಟ್ಬಿಟ್ಟಿದ್ದೆ, ನೀವು ಯಾವಾಗ ವೀಡಿಯೋ ಹಾಕಿದ್ರಿ ಅಯ್ಯೋ ಇದ್ದರೂ ನಾನು ಬಳಸ್ತಿಲ್ಲ ಅಂತ ಆವಾಗಿಂದ ಅವತ್ತಿಂದ ಇವತ್ತಿನವರೆಗೂ ಬಳಸ್ತಾ ಇದ್ದೀನಿ ಅಂತಂದರು. ಹಾಗೆ ಒಂದು ನಮ್ಮ ನಮ್ಮ ಮನೇಲಿರೋ ಎಷ್ಟೋ ವಸ್ತುಗಳು ಅವ್ರ ಮನೇಲೂ ಇದೆ, ಅವ್ರ ಮನೇಲಿರೋ ಎಷ್ಟೋ ವಸ್ತುಗಳು ನಮ್ಮ ಮನೇಲೂ ಇದೆ. ಈ ರೀತಿ ಡಿಸ್ಕಷನ್ ಎಲ್ಲ ಆಗುವಾಗ ಹೌದಪ್ಪ ಒಂದು ರೆಪ್ಲಿಕಾ ಅಂತ ಅನಿಸ್ತು. ಅವ್ರ ಮನೆ ಕಟ್ಟುವಾಗ ಅವ್ರ ತಂದೆ ಹೇಳೋದಂತೆ, ಫಸ್ಟ್ ಫ್ಲೋರ್ ಬೇಡ, ಹತ್ತಿ ಇಳಿಯೋದು ಕಷ್ಟ, ಜೊತೆಗೆ ಸುಮ್ಮನೆ ಎಷ್ಟೊಂದು ದುಡ್ಡನ್ನ ಅಲ್ಲಿ ತೊಗೊಂಡೋಗಿ ಮತ್ತೊಂದು ಫ್ಲೋರಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂಥೇಳಿ ಗ್ರೌಂಡ್ ಫ್ಲೋರಲ್ಲೇ ಇಡೀ ಮನೆನ ತುಂಬ ಅಚ್ಚುಕಟ್ಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಬಟ್ ಹೇಮಾ ಅವ್ರಿಗೆ ತುಂಬ ಸ್ಟೋರೇಜ್ ಅವಶ್ಯಕತೆ ಇದ್ದರಿಂದ ಮೇಲೆ ಒಂದು ಶೀಟಲ್ಲೇ ಒಂದು ಸ್ಟೋರೇಜ್ ಮಾಡಿಕೊಂಡು ಅಲ್ಲಿ ಟ್ರೆಡ್ಮಿಲ್ ಆಗಲಿ ಸ್ಟೋರೇಜ್ ಆಗಲಿ ಅಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಇದು ಮೇಲಿಂದ ಒಂದು ವ್ಯೂ ಅವ್ರದ್ದು ಯುಟಿಲಿಟಿ ಕಾಣಿಸುತ್ತೆ. ಹಾಗೆ ಅಡುಗೆ ಮನೆ, ಎರಡು ಬೆಡ್ರೂಮು ಕೆಳಗಡೆ ಬರುತ್ತೆ. ನಾವು ನಾನು ಕೇಳಿದೆ, ಪರವಾಗಿಲ್ವಾ ಇದನ್ನು ತೋರಿಸ್ಬೋದಲ್ಲ? ಅಯ್ಯೋ ನಿಮ್ಮದೇ ಮನೆ ಅಂದ್ಕೊಳ್ಳಿ ಮೇಡಮ್, ಧಾರಾಳವಾಗಿ ತೋರಿಸಿ ಅಂತಂದರು. ಅಷ್ಟು ಚೆನ್ನಾಗಿತ್ತಲ್ಲ. ಯೂಶ್ವಲಿ ನೀವು ನನ್ನನ್ನು ಅಬ್ಸರ್ವ್ ಅಥವಾ ನನ್ನ ಬಗ್ಗೆ ತಿಳ್ಕೊಂಡವರಿದ್ದರೆ ಆ ಮೂಲೆಯಲ್ಲಿ ಒಂದು ಬುದ್ಧ ಇದೆ ನೋಡಿ. ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡವರಿದ್ದರೆ ಗೊತ್ತಿರುತ್ತೆ. ಯಾ ಎಷ್ಟೋ ಜಾಗಗಳಿಗೆ ಹೋದರೂ ನಾನು ವೀಡಿಯೋ ಶೂಟ್ ಮಾಡಿರಲ್ಲ. ಹಾಗೆ ಸುಮ್ಮ ಸುಮ್ಮನೆ ನಾನು ಕೂತೆ ನಿಂತೆ ಅಂತಲೂ ವೀಡಿಯೋ ಮಾಡೋಳಲ್ಲ ನಾನು. ಏನಾದರೂ ನಿಮಗೆ ತೋರಿಸ್ಲೇಬೇಕು ಅಂತ ಅನಿಸಿದ್ರೆ ನಿಮ್ಮ ನಾನು ಪರ್ಮಿಷನ್ ತೊಗೊಂಡು ಮಾಡಿರ್ತೀನಿ. ಬನ್ನಿ, ಬುದ್ಧ ಪೂರ್ಣಿಮೆಗೆ ಎಷ್ಟು ಅಚ್ಚುಕಟ್ಟಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ಹಾಗೆ ಸಿದ್ದೇಶ್ವರ ಸ್ವಾಮಿಗಳು, ಸಿದ್ದೇಶ್ವರ ಗುರುಗಳು, ಬಿಜಾಪುರದ ಹೆಮ್ಮೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಹಾಗೆ ಬಾಬಾ ಸಾಹೇಬ್ ಸಾಹೇಬ ಅಂಬೇಡ್ಕರ್ ಅವರ ಫೋಟೋ ಕೂಡ ಇತ್ತು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ನಾವು ಮಾಡಿದ್ವಿ. ನಮ್ಮ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ ಬುದ್ಧ ಪೂರ್ಣಿಮೆನ ಇಷ್ಟು ಚೆನ್ನಾಗಿ ಆಚರಿಸ್ಬೋದು ಅಂತ. ಹೇಮಾ ಹೇಳ್ತಾಯಿದ್ರು, ಬುದ್ಧ ಪೂರ್ಣಿಮೆ ಅಲ್ಲ ಮೇಡಮ್, ವೈಟ್ ಸೀರೆ ಉಟ್ಕೋಬೇಕು ಅಂತ ಹುಡುಕ್ತಾ ಇದ್ದೆ, ಅವಾಗ ಇಳಕಲ್ ಸೀರೆನೇ ಉಟ್ಕೊಂಡ್ಬಿಟ್ಟೆ ಅಂತ. ಸಖತ್ತಾಗಿ ನಿನ್ ನಾನು ಹಿಂದಿನ ದಿನ ಏನು ಉಟ್ಟಿದ್ನಲ್ಲ, ತುಂಬ ಜನ ಅದೇ ಸೀರೆ ಬೇಕು ಅಂತ ಸಂಗೀತನಿಗೆ ಕೇಳ್ತಾ ಇದ್ದೀರಂತೆ. ಸೇಮ್ ಈಗ ಹೇಮಾ ಉಟ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಸೇಮ್ ಸೀರೆ, ಕಲರ್ ಚೇಂಜ್ ಅಷ್ಟೇ. ಅದರಲ್ಲಿ ಎಲ್ಲ ಸೀರೆಗಳು ಅಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಾವು ಹೇಗೆ ನರಿಗೆ ಹಾಕ್ತೀವೋ ಆ ರೀತಿ ಕೂತಿರುತ್ತೆ. ಇದು ಒಂದು ಸ್ಟೋರೇಜ್ಗಂತ ಮಾಡ್ಕೊಂಡಿದ್ರಲ್ವ, ಅದನ್ನು ತೋರಿಸ್ತಾ ಇದ್ರು. ನೋಡಿ ಮೇಡಮ್ ಇದೆಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ ಅಂತ ಹಸ್ಬೆಂಡ್ ಹೇಳ್ತಾ ಇದ್ರಂತೆ, ಮೇಲೆ ಎರಡು ರೂಮ್ ಕಟ್ಸ್ಕೊಂಬಿಡು ನಿನ್ಗೆ ಅನುಕೂಲ ಆಗುತ್ತೆ ಅಂತ. ಬಟ್ ಹೇಮಾ ಅವರಿಗೆ ಇನ್ನೊಂದು ಪ್ಯಾಷನ್ ಗಿಡಗಳು. ತುಂಬ ಗಿಡಗಳನ್ನು ಸಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ನಮ್ಮ ಮನೇಲೂ ಕೂಡ ಈ ಬಳ್ಳಿ ಇತ್ತು, ಅದಕ್ಕೆ ನಾವು ಹೇಳ್ತಾ ಇದ್ವಿ, ಛೇ ಇಷ್ಟು ಎತ್ತರಕ್ಕೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಅರ್ಥ ಆಗಲಿಲ್ಲ, ನಾವು ಇದನ್ನು ಇಷ್ಟರ ಮಟ್ಟಿಗೆ ಬೆಳೆಸಲೇಬೇಕು ಅಂತ ಅನಿಸ್ತು ಅವ್ರನ್ನ ನೋಡ್ ಅವ್ರ ಮನೆ ನೋಡಿದಾಗ. ತುಂಬ ಚೆನ್ನಾಗಿದೆ ಹೂವಿನ ಬಳ್ಳಿ. ಕೆಳಗಡೆಯಿಂದ ನೋಡಿ, ಮೇಲಿಂದ ಒಂದು ವ್ಯೂ, ರಂಗೋಲಿನ ಎಷ್ಟು ಚೆನ್ನಾಗಿ ಹಾಕ್ಸಿದ್ರು ಗೊತ್ತಾ. ಅದೇ ನೋಡುವಾಗ ಹೋಗ್ತಾ ಇದ್ದಂಗೆ ಎಮೋಷ್ನಲ್ ಆಗಿಬಿಟ್ಟೆ ನಾನು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೋಡು ಗಾಯತ್ರಿ ನಿಂಗೆ ರೋಡಲ್ಲಿ ರಂಗೋಲಿ ಹಾಕಿಸಿ welcome ಮಾಡ್ತಾಯಿದ್ದಾರೆ ಅಂತ. ನಾನೇನಿಲ್ಲ, ಒಂದು ಯಾವುದೋ ಜನ್ಮದ ಪುಣ್ಯ ಅನ್ಕೋತೀನಿ ಅಷ್ಟೇ. ಈ ಥರ ನಿಮ್ಮಂಥ ಸಬ್ಸ್ಕ್ರೈಬರ್ಸ ಪ್ರೀತಿ ಪಡೆಯೋಕ್ಕೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ನನಗೆ ಅಂತ ಅನ್ಕೋತೀನಿ. ಆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಗಿಡಗಳು ಪಾಟಲ್ಲಿ ಹಾಕಿದ್ದಾರೆ ಸುತ್ತಲೂ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ಮಕ್ಕಳ ಥರ ಸಾಕಿದ್ದಾರೆ. ಆ ಗಿಡಗಳೆಲ್ಲ ಹಾಳಾಗ್ಬಿಡುತ್ತೋ ಅಂತ ಹೇಳಿ ಅವರು ಅವ್ರ ಹಸ್ಬೆಂಡಿಗೆ ಅಂತ ಯಾವುದೇ ಕಾರಣಕ್ಕೂ ಮೇಲೆ ರೂಮ್ ಕಟ್ಸಲ್ಲ, ಕಟ್ಸಿದ್ರೆ ಗಿಡಗಳು ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಅದೇ ಹೇಳ್ತೀವಲ್ಲ, ಇರೋದ್ರಲ್ಲೇ ತುಂಬ ತೃಪ್ತಿಯನ್ನು ಪಡೋದನ್ನು ಕಲಿಬೇಕು ಈ ಥರದವರಿಂದ. ಖುಷಿ ಆಯಿತು ಅವ್ರನ್ನ ಭೇಟಿಯಾಗಿದ್ದಂತೂ ಭಾಳ ಖುಷಿ ಆಯಿತು. ನೀವು ಹೋಗ್ತಾ ಹೋಗ್ತಾ ನೋಡ್ತೀರ ಅವ್ರ ಮನೆಯಲ್ಲಿ ಇನ್ನೂ ಒಂಚೂರು ತೋರಿಸೋದಿದೆ, ನಿಮಗೆ ತೋರಿಸ್ತೀನಿ. ಈಗ ಹೇಳ್ತಾಯಿದ್ರು ಅವರು ಇಳಿವಾಗ, ಮೇಡಮ್ ಈ ಸೀರೆ ಬೇಡ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ, ಬಟ್ ನೆನ್ನೆ ನೀವು ಉಟ್ಕೊಂಡಿದ್ದು ನೋಡಿ ಹೆಂಗಿದ್ರು ಬುದ್ಧ ಪೂರ್ಣಿಮಾ ಇವತ್ತು ವೈಟ್ ಸೀರೆ ಉಡಲೇಬೇಕಲ್ಲ ಅಂಥೇಳಿ ಇದನ್ನು ಉಟ್ಕೊಂಡೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ.
ಕೆಲವರು ಸೀರೆ ಉಡೋ ರೀತಿಯಲ್ಲೂ ಇದೆ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಸೀರೆ ಉಟ್ಟಿದ್ರು, ಆಗ ಭಾಳ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಡುಗೆ ಮನೆಯ ಇನ್ನೊಂದು ಮಿನಿ tour ಅಂತಲೇ ಅಂದ್ಕೊಳ್ಳಿ. ಯಾಕೆಂದರೆ ಅವರು ಇಟ್ಕೊಂಡಿದ್ದ ರೀತಿಗೆ ನಾವೆಲ್ಲರೂ ಏನು ಫ್ಯಾನ್ ಆಗಿಬಿಟ್ವಿ. ಹಿಂಗೂ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ವ, ತುಂಬ ಸ್ಪೇಷಿಯಸ್ ಆಗಿ ದೊಡ್ಡ ಮನೆ ಅಂತೂ ಅಲ್ಲ, ಆದರೆ ಆ ಮನೆಯನ್ನು ಇಟ್ಕೊಳ್ಳೋ ರೀತಿಯಲ್ಲಿದೆ. ಹಾಗೆ ಆಂಟಿ ಹೋಳಿಗೆ ಮಾಡ್ತಾಯಿದ್ರು ಅಲ್ಲಿ, ಅದನ್ನು ನೋಡಿ ಭಾರಿ ಖುಷಿ ಆಯಿತು. ಹಿಟ್ಟು ಹಚ್ಚಿದ ಹೋಳಿಗೆ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ತಾಯಿದ್ರು. ನಮ್ಮದು ಅವತ್ತು ಭರ್ಜರಿ ಹೋಳಿಗೆ ಊಟ ಮಾಡಿಕೊಂಡು ಅಲ್ಲಿಂದ ಒಂದು ಕೇಕ್ ಕಟ್ ಮಾಡಿ ಹೊರಟ್ವಿ ನಾವು. ಏನೋ ಒಂದು ಸಂಭ್ರಮ, ಅವ್ರಿಗೂ ಒಂದು ಖುಷಿ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ನೀವು ಮುಂದಕ್ಕೆ ನೋಡ್ತೀರಾ ಅವರ ಸಂತೋಷನ ಯಾವ ರೀತಿ ಹಂಚ್ಕೊಂಡ್ರು ಅಂತಲೂ ನೀವು ನೋಡ್ತಾ ಹೋಗ್ತೀರಾ. ಇಲ್ಲಿ ನೋಡ್ಬೋದು, ಇದೊಂದು ಒಂದು ಯುಟಿಲಿಟಿ ಕಮ್ ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಲ್ಲ ಸ್ಟೋರೇಜ್ಗೂ ನೀವು ನೋಡ್ಬೋದು, ಎಲ್ಲೇ ಒಂದು ಸಣ್ಣ ಪ್ಲಾಸ್ಟಿಕ್ ಡಬ್ಬಗಳನ್ನು ಅವರು ಬಳಸಿಲ್ಲ. ಜಾಡಿ ಆಯಿತು, ಗ್ಲಾಸ್ ಬಾಟಲ್ಸ್ ಆಯಿತು, ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅದೇ ಹೇಳೋದು, ಮನೆ ಬಗ್ಗೆ ಒಂದು ಪ್ಯಾಷನ್ ಇರಬೇಕು ಹೆಣ್ಮಕ್ಳಿಗೆ. ಮನೆ ಅಂದರೆ ಹೀಗಿರಬೇಕು ಅಂತ ಒಂದು ಪ್ಯಾಷನ್ ಬೇಕು. ಆ ಪ್ಯಾಷನ್ ಇದ್ದಾಗ ಮನೆ ಯಾವಾಗಲೂ ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ, ಹಾಗೆ ಒಳ್ಳೆಯದಾಗಿರುತ್ತೆ. ಈ ನಾಯಿ ಸ್ನೋ ಅಂತ, ಇವಳನ್ನ ತಂದು ಸುಮಾರು ಒಂದು ವರ್ಷದ ಮೇಲಾಗಿದೆ. ಅವಳ ಒಂದು ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರಂತೆ. ಅವರ ಅಂದರೆ ಹೇಮಾ ಅವರಿಗೆ ತುಂಬ ಹಚ್ಕೊಂಡಿದೆ ಅದು, ಹೇಮಾ ಅವರು ಕೂಡ ಅದನ್ನು ತುಂಬ ಹಚ್ಕೊಂಡಿದ್ದಾರೆ. ಇಬ್ಬರು ಮಕ್ಕಳು ಕೂಡ ಬ್ಯಾಂಗ್ಳೂರಲ್ಲಿ ಓದ್ತಾ ಇರೋದ್ರಿಂದ ಇದೇ ಇವಾಗ ಮಗಳು. ಅವರಿಗೆ ನನಗೆ ಹೆಣ್ಮಕ್ಳಿಲ್ಲ ಅಂತೇಳಿ ಮೇಡಮ್ ನಾನು ಇಳಕಲ್ ಬಟ್ಟೆ ತಂದು ಸ್ನೋಗೆ ಫ್ರಾಕ್ ಹೊಲಿಸಿದ್ದೆ ನೋಡ್ರಿ ಅಂದರು. ನಾವು ನಿಜನ ಎಷ್ಟು ಖುಷಿ ಪಟ್ವಿ ಗೊತ್ತಾ. ಹೌದು, ಈ ಮುಗ್ಧ ಜೀವಗಳು ಕೊಡೋವಂಥ ಪ್ರೀತಿನ ಯಾರಿಂದಲೂ ಅದನ್ನು ರಿಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಖುಷಿ ಕೊಡ್ತವೆ. ನಮ್ಮನೇಲೂ ಎರಡು ನಾಯಿ ಮರಿ ಆಗಿರೋದ್ರಿಂದ ನಮಗೂ ಗೊತ್ತು ಅದರದ್ದು ಪ್ರೀತಿ ಏನು ಅಂತ. ಹಾಗೆ ಬನ್ನಿ ಇವಾಗ ಪೂಜೆ ಮಾಡೋಣ. ಎಲ್ಲ ರೆಡಿ ಆಯಿತು. ದೀಪಗಳನ್ನು ಹಚ್ಚಿಸಿ ಹೇಮಾ ಅವರು ಅವ್ರ ತಂದೆ ಎಲ್ಲರ ಕೈಲೂ ಹೂ ಕೊಟ್ಟರು. ಅವ್ರ ತಂದೆ ನಮ್ಮ ಹತ್ರ ಎಲ್ಲರ ಹತ್ರನೂ ಮಂತ್ರಗಳನ್ನು ಹೇಳಿಸ್ಬಿಟ್ಟು ಈಗ ಬುದ್ಧ ಪೂರ್ಣಿಮೆ ಆಚರಣೆನ ಮಾಡ್ತೀವಿ. ಯಾರ ಮನೆಯಲ್ಲಿ ಇವತ್ತಿಗೂ ತಂದೆ ತಾಯಿ, ವಯಸ್ಸಾಗಿರೋ ತಂದೆ ತಾಯಿ ಬ ಇದ್ದಾರಲ್ವ, ನಿಮ್ಮ ಮಧ್ಯದಲ್ಲಿ ಇದ್ದಾರೆ ಅಂದರೆ ನಿಮ್ಮಷ್ಟು ಅದೃಷ್ಟವಂತರು, ನಿಮ್ಮಂಥ ಶ್ರೀಮಂತರು ಇನ್ಯಾರೂ ಇಲ್ಲ. ಯಾಕಂದರೆ ಇವತ್ತು ಕೋಟಿಗಟ್ಟಲೆ ದುಡ್ಡಿಟ್ಕೊಂಡ್ರೂ ಕೊಂಡ್ಕೊಂಬರ್ ಕೊಂಡ್ಕೊಂಬರೋಕ್ಕೆ ಆಗದೇ ಇರುವಂಥ ಒಂದು ಶಕ್ತಿಗಳು ತಂದೆ ತಾಯಿ. ಆ ತಂದೆ ತಾಯಿಗಳು ಯಾರ ಮಧ್ಯೆ ಇದ್ದಾರಲ್ಲ ಅವರೇ ಅದೃಷ್ಟವಂತರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ತಂದೆನ ಕಳ್ಕೊಂಡು ಪ್ರತಿಯೊಂದು ಒಳ್ಳೆಯ ದಿನದಲ್ಲಿ, ನಮ್ಮ ಸಾಧನೆಯ ದಿನಗಳಲ್ಲಿ ಅಥವಾ ನಮ್ಮ ಲೈಫಲ್ಲಿ ಏನಾದರೂ ಒಂದು ಒಳ್ಳೆಯ ಅಚೀವ್ಮೆಂಟ್ಸ್ ಅಥವಾ ಏನೋ ಆದಾಗ ನಮ್ಮ ತಂದೆನ ತುಂಬ ಮಿಸ್ ಮಾಡ್ಕೊಳ್ತೀನಿ ನಾನು. ಹಾಗೆ ನಮ್ಮ ಮನೆಯವರು ಕೂಡ ತಂದೆ ತಾಯಿನ ಇಬ್ಬರನ್ನೂ ಮಿಸ್ ಮಾಡ್ಕೊಳ್ತಾರೆ. ಈ ರೀತಿ ತಂದೆ ತಾಯಿ ಇರೋರೇ ಶ್ರೀಮಂತರು. ನನ್ನ ಮಟ್ಟಿಗೆ ಶ್ರೀಮಂತಿಗೆ ಅಂದರೆ ಹಿರಿಯರ ಆಶೀರ್ವಾದ, ಹಿರಿಯರ ಉಪಸ್ಥಿತಿ ಎಲ್ಲಿರುತ್ತೋ ಅದೇ ಶ್ರೀಮ ಅವರೇ ಶ್ರೀಮಂತರು ಅಂತ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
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 ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣಾತಿಪಾತ ವೀರಮಣಿ
ಪಾಣಾತಿಪಾತ ವೀರಮಣಿ
ಸಿಕ್ಖಾಪದಂ ಸಮಾಧಯಾಮಿ.
ಸಿಕ್ಖಾಪದಂ ಸಮಾಧಯಾಮಿ.
ಕಾವೇರ್ವಿಚ್ಛಾಚಾರ ವೀರಮಣಿ
ಕಾವೇರು ಇಚ್ಛಾಚಾರ ವೀರಮಣಿ
ಸಿಕ್ಖಾಪದಂ ಸಮಾಧಯಾಮಿ.
ಸಿಕ್ಖಾಪದಂ ಸಮಾಧಯಾಮಿ.
ಮೂಸಾವಾದ ವೀರಮಣಿ
ಮುಸಾವಾದ ವೀರಮಣಿ
ಸಿಕ್ಖಾಪದಂ ಸಮಾದಯಾಮಿ.
ಸಿಕ್ಖಾಪದಂ ಸಮಾದಯಾಮಿ.
ಸಾಧು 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 ನಮೋ ಭೀಮಾಯ ನಮೋ ಬುದ್ಧಾಯ ನಮೋ ಧಮ್ಮಾಯ ನಮೋ ಸಂಘಾಯ ನಮೋ ಬುದ್ಧಾಯ ನಮೋ ಭೀಮಾಯ ನಮೋ ಧಮ್ಮಾಯ ನಮೋ ಸಂಘಾಯ.
ಸಾಧು ಸಾಧು ಸಾಧು. ನಮೋ ಭೀಮಾಯ ನಮೋ ಬುದ್ಧಾಯ ನಮೋ ಧಮ್ಮಾಯ ನಮೋ ಸಂಘಾಯ ನಮೋ ಬುದ್ಧಾಯ ನಮೋ ಭೀಮಾಯ ನಮೋ ಧಮ್ಮಾಯ ನಮೋ ಸಂಘಾಯ.
ಬುದ್ಧ ಭಗವಾನ್ ಕಿ ಜೈ.
ನೋಡಿದ್ರಲ್ಲ ಎಂಥ ಅದ್ಭುತವಾಗಿ ಅಷ್ಟು ಸಮಾಧಾನವಾಗಿ ಪೂಜೆ ನಡೀತು. ಪೂಜೆ ನಡೆದ ನಂತರ ನಾವೆಲ್ಲರೂ ಕಳಸದ ಆರತಿನ ಬುದ್ಧನಿಗೂ ಮಾಡಿದ್ವಿ. ಏನಂದರೆ ಇಂಥ ಒಬ್ಬ ಪುಣ್ಯಾತ್ಮರ ಮನೆಯಲ್ಲಿ ಇರ್ ಪೂಜೆ ಮಾಡಿಸ್ಕೊಳ್ಳಿಕ್ಕೆ ಆ ಭಗವಾನ್ ಬುದ್ಧನೂ ಕೂಡ ಪುಣ್ಯ ಮಾಡಿದ್ದ ಅಂತ ಅನ್ಕೋತೀನಿ. ಯಾಕಂದರೆ ನಮ್ಮಂಥವ್ರ ಮನೇಲಿದ್ದರೆ ಬುದ್ಧ ಪೂರ್ಣಿಮೆನ ಹೇಗೆ ಆಚರಿಸ್ಬೇಕು ಅಂತಲೂ ಸರಿಯಾಗಿ ಗೊತ್ತಿಲ್ಲ. ಭಾಳ ಮಾಡಿ ದೀಪ ಹಚ್ಚಿಟ್ಟು ಕೈ ಮುಗಿಬೋದು, ಬಟ್ ಅವರವರ ಭಕ್ತಿ ಅಂತಲೇ ಹೇಳೋಣ. ಆದರೆ ಅಷ್ಟು ಚೆನ್ನಾಗಿ ಒಂದು ಹಬ್ಬಕ್ಕಿಂತ ಚೆನ್ನಾಗಿ ಆಚರಣೆ ಮಾಡಿದ್ರು. ನೋಡ್ಬೋದು, ಬುದ್ಧನಿಗೆ ಎಲ್ಲ ರೀತಿಯ ಹಣ್ಣುಗಳನ್ನು ಇಟ್ಟು, ದೀಪಗಳನ್ನು ಹಚ್ಚಿ, ಹೂವು ಹೂವಿನ ಹಾರ ಹಾಕಿ, ಎಲ್ಲರ ಕೈಯಲ್ಲಿ ಆರತಿ ಬೆಳಗಿಸಿ ಸಾರ್ಥಕ ಅಂತ ಅನಿಸ್ತು. ನಾವು ಅಂಥ ಒಂದು ದಿನ ಅಲ್ಲಿ ಹೋಗಿದ್ದೇ ಸಾರ್ಥಕ ಅನ್ನೋ ಭಾವನೆ ನಮಗೆ ಬಂತು. ಎಲ್ಲರ ಕೈಯಲ್ಲೂ ಕಳಸದ ಆರತಿ ಮಾಡಿಸಿದ್ವಿ. ಇವರು ಹೇಮಾ ಅವರ ತಮ್ಮನ ಹೆಂಡತಿ ರೂಪಾ, ಅವರ ತಾಯಿ. ಅವರ ತವ್ರ ಮನೆ ಕೂಡ ತುಂಬ ಹತ್ತಿರದ, ಅಂದರೆ ಪಕ್ಕದಲ್ಲೇ ಇರೋದ್ರಿಂದ ಹೇಮಾ ಅವ್ರಿಗೆ ಅದು ಒಂದು ಅಡಿಷ್ನಲ್ ಸಪೋರ್ಟ್ ಅಂತಲೇ ಹೇಳ್ಬೋದು. ಪಕ್ಕದಲ್ಲೇ ತಂದೆ ತಾಯಿ ಇಬ್ಬರು ಇರೋದ್ರಿಂದ ಕಣ್ಣೆದುರಿಗೆ ಅವರನ್ನು ನೋಡಿಕೊಂಡು ಇವರು ಕೂಡ ತುಂಬ ಅಂದರೆ ಎಲ್ರಿಗೂ ಸಿಗಲ್ಲವಲ್ಲ ಆ ಪುಣ್ಯ, ಅವರು ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಇವರ ಎಲ್ಲ ಒಂದು ಸಂಭ್ರಮಾಚರಣೆಗಳಲ್ಲೂ ಕೂಡ ಅವರು ಪಾಲ್ಗೊಳ್ಳೋದಾಗಲಿ, ಪಕ್ಕದಲ್ಲೇ ಇರೋದ್ರಿಂದ ಹಾಗೆ ಒಂದು ದೊಡ್ಡ ಶಕ್ತಿ ಅವರ ತಂದೆ. ಅವ್ರ ತಂದೆ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ, ಒಬ್ಬ ಸಾಧಕ ಅಂತಲೂ ಹೇಳ್ಬೋದು. ಇಲ್ಲಿವರೆಗೂ ಸಕ್ಸಸ್ಫುಲಿ ಅವರ ವೃತ್ತಿ ಜೀವನವನ್ನು ಮುಗಿಸಿ ಹೆಚ್ಚು ಅವರ ಸಮಯನ ಕಳೆಯೋದು ಪುಸ್ತಕದ ಜೊತೆ. ಪುಸ್ತಕವೇ ಅವ್ರು ಮಾಡಿರುವಂಥ ಆಸ್ತಿ ಅಂತ ಹೇಳ್ತಾಯಿದ್ರು ಹೇಮಾ. ಅಷ್ಟು ಪುಸ್ತಕ ತೊಗೊಂಡಿದ್ದಾರೆ ಮೇಡಮ್, ಅಷ್ಟೊಂದು. ಬೆಂಗಳೂರಿಗೆ ಅಪ್ಪಾಜಿ ನಾವು ಡ್ಯೂಟಿಯಲ್ಲಿದ್ದಾಗ ಬೆಂಗಳೂರಿಗೆ ಹೋಗ್ತಾಯಿದ್ರು. ಬೆಂಗಳೂರಿಗೆ ಹೋದಾಗ ಮನೇಲಿ ಮಕ್ಕಳೆಲ್ಲ ಕಾಯ್ತಾ ಇದ್ರಂತೆ, ತನ್ನ ಬೆಂಗಳೂರಿಂದ ಅಪ್ಪಾಜಿ ಬರ್ತಾರೆ, ತಿಂಡಿ ತಿನಿಸು ಏನಾದರೂ ಅವ್ರು ತರ್ತಾರೆ, ಒಟ್ಟು ಏನಾದರೂ ಒಂದು ತಂದಿರ್ತಾರೆ, ಬೆಂಗಳೂರಿಗೆ ಸಿಟಿಗೆ ಹೋಗಿದಾರಲ್ವ ಅಂತ ಕಾಯ್ತಾ ಇದ್ರಂತೆ. ಆದರೆ ಬಂದು ಓಪನ್ ಮಾಡಿದಾಗ ಹೇಳ್ತಾಯಿದ್ರು, ಸಪ್ನಾ ಬುಕ್ ಸ್ಟಾಲಿಂದ ಒಂದಷ್ಟು ಪುಸ್ತಕ ಬಿಟ್ಟರೆ ಏನೂ ಇರ್ತಿದ್ದಿಲ್ಲ, ಎಷ್ಟು ದುಡ್ಡಿದ್ರೂ ಪುಸ್ತಕ ತೊಗೊಂಬಂದು ಇಡ್ತಾಯಿದ್ರು ಅಂತ. ಹಾಗೆ ಸಿದ್ದೇಶ್ವರ ಸ್ವಾಮಿಗಳು, ಬಿಜಾಪುರ ಅಂದರೆ ಸಿದ್ದೇಶ್ವರ ಸ್ವಾಮಿಗಳು ನೆನಪಾಗತ್ತೆ. ಆ ಸಿದ್ದೇಶ್ವರ ಸ್ವಾಮಿಗಳನ್ನು ನೋಡೋಕ್ಕಾಗಲ್ ಆಗದೇ ಇದ್ದರೂ ಅವರ ಆಶ್ರಮಕ್ಕೆ ಹೋಗಿ ಭೇಟಿ ಕೊಟ್ಟು ಬಂದ್ವಿ. ನೀವಿಲ್ಲಿ ನೋಡ್ಬೋದು, ಕ ಒಬ್ಬಟ್ಟು, ಬೇಳೆ ಹೋಳಿಗೆ, ಪಲ್ಯ, ಕೋಸಂಬರಿ, ಚಪಾತಿ, ನಿಜವಾಗ್ಲೂ ಅದ್ಭುತವಾಗಿ ಊಟ ಮಾಡಿದ್ವಿ. ಕಟ್ಟಿನ ಸಾರು, ಅಂಬ್ರ ಅಂತ ಹೇಳ್ತಾರಂತೆ ಅವ್ರ ಸೈಡು, ನೀವು ಅಂತೀರಾ? ಅವ್ರ ಸೈಡೇನೋ ಅಂಬ್ರ ಅಂತ ಹೇಳಿದ್ರು. ಅದೆಲ್ಲ ಕೇಳಿ ಭಾಳ ಖುಷಿ ಆಯಿತು. ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಭಾಷೆನೇ ಚಂದ. ಇಲ್ರಿ ಮೇಡಮ್, ಹೋಗಿ ಹ್ಞೂ ರೀ ಮೇಡಮ್ ಅಂತ ಹೇಳ್ತಾರಲ್ಲ, ಅದು ಏನೋ ಒಂಥರ ಚಂದ ಆ ಭಾಷೆ. ಹಾಗೆ ಒಂದು ರಸ್ಮಲಾಯಿ ಕೇಕ್ ಕೂಡ ಆರ್ಡ್ರ್ ಮಾಡಿದರು ಹೇಮಾ. ಎಲ್ಲರೂ ಸೇರಿಕೊಂಡು ಬುದ್ಧನ ಬರ್ಡೇ ಜೊತೆಗೆ ನಮ್ಮ ಚಾನಲ್ದು ಒಂದು ಸೆಲೆಬ್ರೇಷನ್ ಥರ ಮಾಡಿಸಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಆ ಸಿಹಿನ ಹಂಚ್ಕೊಂಡ್ವಿ, ಸಿಹಿ ಗಳಿಗೆಗಳನ್ನು ಹಂಚ್ಕೊಂಡ್ವಿ. ಇದೆಲ್ಲ ನೆನಪುಗಳು ಚಿರಕಾಲ ಶಾಶ್ವತ. ಯೂಟ್ಯೂಬ್ಗೆ ಹಾಕಿದ್ಮೇಲಂತೂ ನಾವು ಬದುಕಿರೋವರೆಗೂ ಈ ವಿಡಿಯೋಸ್ನ ನಾವು ಚೆರಿಷ್ ಮಾಡ್ತಾ ಇರ್ಬೋದು, ಮತ್ತೆ ಮತ್ತೆ ನೋಡ್ತಾ ಇರ್ಬೋದು. ಹಾಗೆ ಮಕ್ಕಳು ದೊಡ್ಡವರು ಆಗ್ತಾ ಆಗ್ತಾ ತಂದೆ ತಾಯಿಗಳಿಗೆ ಒಂದು ರೀತಿ ಫ್ರೀಡಮ್, ಅವರು ಏನೋ ಜವಾಬ್ದಾರಿಗಳು ನಮಗೆ ಕಡಿಮೆ ಆಗುತ್ತೆ. ನನ್ನ ಮಗನೂ ಸೇರಿಸಿ ಹೇಳ್ತಾ ಇದ್ದೀನಿ. ಈಗ ಅವನಷ್ಟಕ್ಕೆ ಅವನು ನಿರ್ಧಾರಗಳನ್ನು ತೊಗೋಬೋದು. ಹಾಗೆ ಎಲ್ಲಿಗಾದರೂ ಓಡಾಡಿದ್ರೆ ಆಚೆ ಕಡೆ ಇದ್ದಾಗ ಅಷ್ಟು ನಮಗೆ ಭಯ ಅಂತ ಇರಲ್ಲ. ಅದೇ ರೀತಿ ಹೇಮ ಕೂಡ ಇಬ್ಬರು ಮಕ್ಕಳು ಓದ್ ಓದಲಿಕ್ಕೆ ಅಂತ ಬೆಂಗಳೂರಿಗೆ ಹೋಗಿರೋದ್ರಿಂದ, ಆಲ್ರೆಡಿ ಒಬ್ಬ ಮಗ ಜಾಬಲ್ಲಿರೋದ್ರಿಂದ ಹೆಚ್ಚು ಅವರಿಗೆ ಅಷ್ಟೊಂದು ಅದ್ರ ಕಡೆ ರಿಸ್ಕ್ ಅಂತ ಇಲ್ಲ, ಅಥವಾ ಜವಾಬ್ದಾರಿಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರೋದ್ರಿಂದ ತುಂಬ ಆರಾಮಾಗಿ ಅವರ ಜೀವನನ ಕಳೀತಾ ಇದ್ದಾರೆ. ಆವತ್ತು ಪೂರ್ತಿ ದಿನ ಸಂಗೀತ ಅವರ ಫ್ಯಾಮಿಲಿ ಕೂಡ ನಮ್ಮ ಜೊತೆಯಲ್ಲೇ ಇದ್ದರು. ಆ ಪುಟ್ಟ ಮಗುನ ಕರ್ಕೊಂಡು ಸಂಗೀತಂಗೆ ಎಷ್ಟು ಸಂಭ್ರಮ ಅಂದರೆ, ಬಿಜಾಪುರಕ್ಕೆ ಹೋಗಿರೋದು ಅವರ ಮನೆಗೆ ನಾವು ಹೋಗಿದ್ದಂಗೆ. ನಮ್ಮನ್ನು ಬಿಜಾಪುರಕ್ಕೆ ಎಂಟ್ರಿಯಾಗಿ ನಾವು ವಾಪಸ್ ಬರೋವರೆಗೂ ಸಂಗೀತ ನಮ್ಮನ್ನು ಜೊತೆಲೇ ಇದ್ದು ನೋಡಿ ಮಾಡಿ ಕಳಿಸಿದ್ರು. ಎಲ್ಲೋ ಒಂದು ಕಡೆ ಅವ್ರಿಗೆ ತೊಂದರೆ ಕೊಟ್ವಾ ಅಂತಲೂ ಅನಿಸ್ತು. ನಾವು ಹೋಗಿದ್ದು ಹೇಗಿದ್ರು ಮಗನಿಗೆ ರಜಾ ಇತ್ತು ಎರಡು ದಿನ, ಬಿಜಾಪುರ ಸುತ್ತಮುತ್ತ ನೋಡಿಕೊಂಡು ಸಂಗೀತನ ಭೇಟಿಯಾಗಿ ಬರೋಣ ಅಂತ. ಯಾಕಂದರೆ ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಹೋಗ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಈ ಸಲ ಹೋಗಿ ಬರೋಣ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಅಂದರೆ ತುಂಬ ನೆನಪುಗಳನ್ನು ಹೊತ್ಕೊಂಡು ಅಲ್ಲಿಂದ ಬಂದ್ವಿ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಅಡುಗೆ ಮಾಡಿದರು. ಊಟ ಮುಗಿಸ್ಕೊಂಡು ಅವ್ರ ತಂದೆ ಜೊತೆಗೆ ಒಂದಷ್ಟು ಸಮಯನ ನಾವು ಕಳೆದ್ವಿ. ಅಷ್ಟು ಕಳೆದಂಥ ಒಂದೊಂದು ಕ್ಷಣ ಕೂಡ ವ್ಯಾಲ್ಯೂಯಬಲ್, ಅಂದರೆ ವರ್ತು. ನಾವು ಮಾತಾಡಿದ್ದು, ಅವ್ರ ಜೊತೆ ಕಳೆದಂಥ ಸಮಯ ನಿಜವಾಗ್ಲೂ ಒಂದೊಂದು ಅಮೂಲ್ಯವಾದ ಕ್ಷಣಗಳು ಅಂತ ಅನಿಸ್ತು. ಹಾಗೆ ಉತ್ತರ ಕರ್ನಾಟಕದ ಕಡೆ ಕೇಳ್ತೀರಾ, ಅವರ ಸಂಸ್ಕೃತಿ ಸಂಸ್ಕಾರ ತುಂಬಾ ವಿಶೇಷವಾದದ್ದು. ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಇಬ್ರಿಗೂ, ನನಗೂ ನಮ್ಮ ಮನೆಯವ್ರಿಗೂ ಇಬ್ರಿಗೂ ಕೂರಿಸಿ ಅವರ ಪದ್ಧತಿಯ ಪ್ರಕಾರ ಅವರು ಒಂದು ಶಲ್ಯ ಅಥವಾ ಒಂದು ವಸ್ತ್ರ, ಹಾಗೆ ತಲೆಗೆ ಒಂದು ಟೋಪಿ ಅದನ್ನು ಕೊಟ್ಟೆ ಅವರು ಇದು ಮಾಡೋದಂತೆ. ಅಂದರೆ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗಾದರೆ ಇನ್ನು ಸೀರೆ ಕುಪ್ಸ ಕೊಡ್ತಾರೆ, ಇಲ್ಲಾಂದರೆ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ. ಬಟ್ ನನಗೆ ಸೀರೆ ಕುಪ್ಸನೂ ಕೊಟ್ಟರು. ಹಾಗೆ ಬುದ್ಧ ಪೂರ್ಣಿಮೆಯ ದಿನ ಒಂದು ಬುದ್ಧನ ಸ್ಟ್ಯಾಚ್ಯೂನು ಕೂಡ ನಾವು ತೊಗೊಂಡು ಬ ಅಂದರೆ ಗಿ ನನಗೆ ಗಿಫ್ಟ್ ಕೊಟ್ಟರು ಹೇಮ, ಅದನ್ನು ತೊಗೊಂಡು ಬಂದ್ವಿ. ನೋಡಿದ್ರಲ್ಲ, ಈಗ ಟೋಪಿ ತಂದಿರಲಿಲ್ಲ ಅಥವಾ ಸಿಕ್ಕಲಿಲ್ಲ ಸ ಕೈಗೆ ಅಂತ ಹೇಳಿ ಅವರು ಟವಲ್ನೇ ಹಾಕಿದ್ದಾರೆ ಮನೆಯವ್ರಿಗೆ. ಇದು ಆ ಕಡೆಯ ಪದ್ಧತಿ ಇದು. ಯಾವಾಗಲೇ ಸಂಗೀತ ಅವ್ರು ನಮಗೇನೇ ಕೊಟ್ಟರು ಸಂಗೀತ ಅವರು ಕೂಡ ಹಾಗೆ ಒಂದು ಟೋಪಿನ ಹಾಕಿನೇ ಕೊಡ್ತಾರೆ, ಅಂದರೆ ತಲೆಗೆ ಹಾಕಿ ಆನಂತರ ಕೊಡೋದು, ನನಗೂ ಅರ್ಶಿನ ಕುಂಕುಮ ಕೊಡೋದು. ಏನು ಉಡುಗೊರೆಗಳು ಅಪಾರ್ಟ್ ಫ್ರಮ್ this, ಇದು ಬಿಟ್ಬಿಡಿ, ಈ ಉಡುಗೊರೆಗಳು ಏನಂದರೆ ಮೆಟೀರಿಯಲಿಸ್ಟಿಕ್ ವಸ್ತುಗಳಾಗ್ಬಿಡುತ್ತೆ. ಆದರೆ ಪ್ರೀತಿ ವಿಶ್ವಾಸಗಳು, ನಾನು ಆ ಭಗವಂತನಲ್ಲಿ ಬೇಡ್ಕೊಳ್ಳೋದೊಂದೇ, ಕೊನೆಯ ಉಸಿರಿರೋವರೆಗೂ ಎಲ್ಲರ ಜೊತೆನೂ ಈ ಬಾಂಧವ್ಯ ಆ ಭಗವಂತ ಉಳಿಸ್ಕೊಂಡು ಹೋಗೋ ಶಕ್ತಿ ಕೊಡಲಿ, ಆ ಸಹನೆ ಕೊಡಲಿ, ಆ ತಾಳ್ಮೆ ಕೊಡಲಿ, ಗಟ್ಟಿಯಾಗಿ ಓಡಾಡ್ಕೊಂಡಿರೋ ಹಾಗೆ ಆರೋಗ್ಯ ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಸೊ ಇಷ್ಟೆಲ್ಲ ನೆನಪುಗಳನ್ನು ಹೊತ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಒಂದು ಒಳ್ಳೆ ಊಟ ಆಗಿದ್ದರಿಂದ ಯಾರಿಗೇ ಆಗಲಿ ಯಾವುದೇ ಮದುವೆಗೆ ಹೋದರೆ ಊಟ ತುಂಬ ಚೆನ್ನಾಗಿದ್ದರೆ ಮಾತ್ರ ಅದು ನೆನಪುಳಿಯುತ್ತೆ. ಆ ಎಂಥ ಊಟ ಅಡುಗೆ ಮಾಡಿಸಿದ್ರು ಗೊತ್ತಾ ಅಂತ ಕೂಡ ನಾವು ಹೇಳ್ತೀವಿ ಅಲ್ವಾ, ಆ ಥರ ಒಂದು ಒಳ್ಳೆ ಊಟನೂ ಕೂಡ ಮಾಡಿದ್ವಿ. ಅವ್ರ ತಂದೆ ತಾಯಿ, ನೀವು ಅನ್ಕೋಬೋದು ಹೇಮಾ ಅವರ ಯಜಮಾನರು ಇರಲಿಲ್ವ ಅಂತ. ಇಲ್ಲ, ಹೇಮಾ ಅವರ ಯಜಮಾನರು ನಮ್ಮನ್ನು ಮಾತಾಡಿಸ್ಬಿಟ್ಟು ಅವ್ರಿಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಪಟ್ಟಂತ ಹೊರಟ್ಬಿಟ್ರು. ಹಾಗೆ ಅವತ್ತು ಹೆಚ್ಚು ಸಮಯ ನಮ್ಮ ಜೊತೆ ಕಳೀಲಿಕ್ಕಾಗಲಿಲ್ಲ, ನಮ್ಮ ಜೊತೆ ಮಾತಾಡ್ಲಿಕ್ಕಾಗಲಿಲ್ಲ ಅಂತ ನೆಕ್ಸ್ಟ್ ಡೇ ನಾವಿರುವಂಥ ಹೋಟೆಲ್ಗೆ ಬಂದು ನಮ್ಮನ್ನು ಮಾತಾಡ್ಸ್ಕೊಂಡು ಹೋದರು ಗಂಡ ಹೆಂಡತಿ ಇಬ್ಬರು. ಅದು ಪ್ರೀತಿ ಅಂದರೆ, ಅದು ವಿಶ್ವಾಸ ಅಂದರೆ. ಸೊ ಇವರು ಸಂಗೀತ ಮತ್ತು ಅವರ ಯಜಮಾನರು ಮಲ್ಲು ಅವರು. ಸೊ ಅವರಿಬ್ಬರಿಗೂ ಕೂಡ ಕೂರಿಸಿ ಅರಿಶಿನ ಕುಂಕುಮ ಫಲತಾಂಬೂಲ ಕೊಟ್ಟರು ಹೇಮಾ ಅವರು. ಅವ್ರ ತಂದೆ ಕೈಲಿ ಕೊಡಿಸಿದ್ದು ಭಾಳ ಸಂತೋಷ ಆಯಿತು. ಹಿರಿಯ ಜೀವಗಳು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಅವ್ರನ್ನ ಮುಟ್ಟೋ ಒಂದು ಅವಕಾಶ ಸಿಕ್ಕರೂ ಸಾಕು ಅಂತೀನಿ. ನಾನಂತೂ ಅಷ್ಟೇ ಸಂಭ್ರಮಿಸ್ತೀನಿ ವಯಸ್ಸಾದವ್ರನ್ನ, ಅಷ್ಟು ಇಷ್ಟಪಡ್ತೀವಿ ನಾವೆಲ್ಲ. ಸೊ ಇವರ ಮನೆ ಹೇಗನ್ನಿಸ್ತು, ಇವರ ಮನಸ್ಸುಗಳು ಹೇಗನ್ನಿಸ್ತು, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಹಾಗೆ ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you for watching. ನಿಮ್ಮ ಪ್ರೀತಿಯು ಕೂಡ ಕೊನೆಯವರೆಗೂ ಹೀಗೆ ಇರಲಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ. Thank you so much.